ಇತ್ತೀಚೆಗೆ ನಡೆದ ಗ್ಯಾಂಗ್ ವಾರ್ ಘಟನೆ ಮಾಸುವ ಮೊದಲೇ ಮತ್ತೊಮ್ಮೆ ಉಡುಪಿಯಲ್ಲಿ ತಲವಾರು ಸದ್ದು ಮಾಡಿದೆ. ಉಡುಪಿಯ ಪುತ್ತೂರು ಗ್ರಾಮದ ಚರಣ್ ಯು ಎಂಬ ಯುವಕನ ಮೇಲೆ ತಂಡವೊಂದು ತಲವಾರನ್ನ ಬೀಸಿ ಕೊಲೆಗೆ ಯತ್ನವನ್ನ ಮಾಡಿದೆ. ಅದೃಷ್ಟವಶಾತ್ ಈ ಘಟನೆಯಿಂದ ಯುವಕನು ಪಾರಾಗಿದ್ದು, ಮಾರಕಾಸ್ತ್ರದಿಂದ ಬೈಕನ್ನ ಹಾನಿಗೊಳಿಸುತ್ತಾ ಇರುವ ವಿಡಿಯೋವೊಂದು ಸದ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಜಾಮಾಯಿ.
ಚರಣ್ ಜೂನ್ 15ರಂದು ಅಭಿ ಕಟಪಾಡಿ ಎಂಬಾತ ಕರೆ ಮಾಡಿ ಶಬರಿ ಎಂಬುವನ ಬಗ್ಗೆ ಮಾತನಾಡಲು ಬರುವಂತೆ ತಿಳಿಸಿದ್ದು, ಚರಣ್ ತನ್ನ ಸ್ನೇಹಿತರೊಂದಿಗೆ ಮಾತನಾಡಲು ತೆರಳಿದಾಗ ತಮ್ಮ ಮೇಲೆ ಯುವಕರ ತಂಡವೊಂದು ತಲವಾರನ್ನ ಬೀಸಿರುವುದಾಗಿ ದೂರಿನಲ್ಲಿ ತಿಳಿಸಿದ್ದಾರೆ. ದಾಳಿಯ ಹುನ್ನಾರ ಅರಿವಿಗೆ ಬಂದ ತಕ್ಷಣ ಚರಣ್ ಮತ್ತು ಅವರ ಸ್ನೇಹಿತರು ಬೈಕ್ ಮತ್ತು ಸ್ಕೂಟಿಯನ್ನ ಅಲ್ಲಿಯೇ ಬಿಟ್ಟು ತಪ್ಪಿಸಿಕೊಂಡು ಓಡಿ ಹೋಗಿದ್ದು, ಈ ವೇಳೆ ಆರೋಪಿಗಳು ಬಿಯರ್ ಬಾಟಲಿಗಳನ್ನು ಎಸೆದು ಹಲ್ಲೆ ನಡೆಸಿರುವುದಾಗಿ ತಿಳಿದು ಬಂದಿದೆ. ಶಬರಿ ಎಂಬುವನಿಗೆ ಚರಣ್ ಈ ಹಿಂದೆ ಬೈದ ಕಾರಣವನ್ನ ಮುಂದಿಟ್ಟುಕೊಂಡು ಹಳೆ ದ್ವೇಷದಿಂದ ಪ್ರವೀಣ್, ಅಭಿ ಕಟ್ಪಾಡಿ, ದೇಶರಾಜ್, ಶಬರಿ ಮತ್ತು ಇತರ ಈರ್ವರು ಚರಣ್ ಹಾಗೂ ಸ್ನೇಹಿತರ ಮೇಲೆ ಕೊಲೆ ಯತ್ನ ನಡೆಸಿದ್ದಾಗಿ ಉಡುಪಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.